ನೆಕ್ಸ್ಟ್ ಸರ್, ಈಗ ಈ ನಂಬರ್ ತಗೊಳ್ಳೋಣಂತ್ರಿ. ಇಲ್ಲಿ ಏನ್ ಮಾಡೋಣ ಅಂದ್ರೆ ಇದನ್ನ ನಾವು ನಂಬರ್ಸ್ ಅಂತ ಕೊಟ್ಟಿವಿ ಅಂತ ಇಟ್ಕೊಳ್ಳೋಣ. 20.00 ಬಂದ ಸರ್. ನಮಗೆ ಇನ್ನೂ ಒಂದೆರಡು ಜೀರೋ ಅದ್ರಾಗ ಎಕ್ಸ್ಟ್ರಾ ಸೇರಿಸ್ಬೇಕ್ರಿ. ಎಲ್ಲಿ ಅಂದ್ರೆ ಪಾಯಿಂಟ್ ಆದ್ಮೇಲೆ ಸರ್. ಅದನ್ನ ಇನ್ಕ್ರೀಸ್ ಮಾಡ್ಕೋಬೇಕಾಗಿತ್ತಂದ್ರೆ ಇದನ್ನ ಕ್ಲಿಕ್ ಮಾಡ್ರಿ. ಸಾರಿ, ಇಲ್ಲ ಅದ ರೀ, ಇದನ್ನ ಕ್ಲಿಕ್ ಮಾಡ್ರಿ. ಇದನ್ನ ಹಂಗೆ ಒಂದೊಂದೊಂದೊಂದೊಂದೊಂದು ಆ್ಯಡ್ ಮಾಡ್ತಾ ಹೋಗ್ತೇವೆ ಸರ್. ಸರ್, ಈಗ ಒಂದು ಯಾವ್ದಾರ ಕ್ಯಾಲ್ಕುಲೇಷನ್ ಮಾಡಿರ್ತೀವಿ ನಾವು, ಡಿವಿಷನ್ ಮಾಡಿದಾಗ ಭಾಳ ಬರ್ತಿರ್ತದೆ. ಏನಂದ್ರೆ 0.1 2 3 4 5 ಬಂದ ಸರ್. ಇಲ್ಲ ಸರ್, ನಾವೇನ್ ಎರಡೇ ಡಿಜಿಟ್ ಬೇಕ್ರಿ, ನಮ್ಮ ಮ್ಯಾಥ್ಸ್ನ ಕಲ್ತೀವಿ ಹೌದಲ್ರಿ. ಇಷ್ಟು ಒಂದು ಐದಾರು ಡಿಜಿಟ್ ಬಂದ್ರೆ ಏನ್ ಮಾಡ್ತೀವಿ, ಎಲ್ಲ ತೆಗೆದು ಒಂದು ಅಥವಾ ಎರಡು ರೌಂಡ್ ಫಿಗರ್ ಮಾಡಿ ಒಂದ್ ಇಟ್ಕೊಂಡಿರ್ತೀವಿ ಮ್ಯಾಕ್ಸಿಮಮ್. ಸರ್, ಆ ಥರ ಬೇಕ್ರಿ ನಮಗಂದಾಗ ಅದನ್ನ ಡಿಕ್ರೀಸ್ ಮಾಡೋದು, ಇನ್ಕ್ರೀಸ್ ಮಾಡೋದು, ಇದ್ರ ಕೆಲಸ ಅಷ್ಟೇ ರೀ. ಹೌದ್ರಾ ರೀ? ಇನ್ನೊಂದ್ಸಲ ಕ್ಲಿಕ್ ಮಾಡಮ್ ಸರ್, ಹೋಗೇ ಬಿಡ್ತಾರೆ ಅದು. ಕ್ಲಿಯರ್ ಆದರೆ ಇದ್ರ ಕೆಲಸ ಇಷ್ಟೇ ನೋಡ್ರಿ. ನೆಕ್ಸ್ಟ್ ಇದು ನೆನಪಿರ್ತದ್ರಿ ಇವಿಷ್ಟು ರೀ. ಓಕೆ, ಇದ್ರಾಗ ಇದು ನಾನು ಏನ್ ಹೇಳಿದ್ನಲ್ಲ ಫಾರ್ಮ್ಯಾಟ್ ಇಂಪಾರ್ಟೆಂಟ್ ರೀ. 0 0 ನಿಮ್ ಪ್ರಾರಂಭ ಆಗ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು, ಫಾರ್ಮ್ಯಾಟ್ ಅದೊಂದು ಗೊತ್ತಿರ್ಬೇಕ್ರಿ. ಆಮೇಲೆ ನಾವು ಆಯ್ಕೆ ಮಾಡಿರುವ ಅಥವಾ ನಮ್ಮಲ್ಲಿ ಇರುವಂತಹ ದತ್ತಾಂಶಗಳನ್ನ ಕರೆನ್ಸಿ, ಹೌದ್ರಾ, ರೂಪಾಯಿ ವಿಧದಲ್ಲಿ ತಗೋಬೇಕಾಗಿತ್ತಂದ್ರೆ ಯಾವ ಆಯ್ಕೆ ರೀ. ನೆಕ್ಸ್ಟ್ ಅದಾದ್ಮೇಲೆ ಡೇಟ್ನ ಫಾರ್ಮ್ಯಾಟ್ ಅಲ್ಲಿ ತಗೋಬೇಕಂದ್ರೆ ಯಾವ ಆಯ್ಕೆ, ಇವೆಲ್ಲ ಎಲ್ಲಿ ಬರ್ತಾವ ಅಂತ ಅನ್ನೋದು ಗೊತ್ತಿರ್ಬೇಕ್ರಿ. ಅದಾದ್ಮೇಲೆ ರ್ಯಾಪ್ ಟೆಕ್ಸ್ಟ್ ಕೇಳ್ಯಾರಿ ಒಂದೆರಡು ಸಲ, ಅದು ಗೊತ್ತಿರ್ಬೇಕ್ರಿ. ಮರ್ಜ್ ಅಂಡ್ ಸೆಂಟರ್ ಆಲ್ರೆಡಿ ನಾವು MS Word ಕಲ್ತೀವಿ, ಹಿಂಗಾಗಿ ಇಲ್ಲಿ ರಿಪೀಟ್ ಅಲ್ಲತ್ತ ಸರ್, ನಮ್ಗೆ ತೊಂದರೆ ಇಲ್ರಿ. ರ್ಯಾಪ್ ಅಂತ ಅನ್ನೋದ್ರ ಗೊತ್ತಿರ್ಬೇಕು. ಯಾವಾಗ್ಲೂ ಏನಂದ್ರೆ ಒಂದು ಸೆಲ್ನಾಗ ಯಾವ್ದಾದ್ರು ಒಂದು ದತ್ತಾಂಶ ಕೂಡ್ಲಿ ಅಂದ್ರೆ ಅದು ಕೆಳಗಡೆ ಬರುವಂತೆ ಮಾಡಲು. ನೆಕ್ಸ್ಟ್ ರೀ, MS ವರ್ಡ್ನಾಗ, ಸಾರಿ, MS Excel ನಾಗ ಇನ್ನೊಂದು ಏನಂದ್ರೆ ಎಂಟರ್ ಕೀ ಅನ್ನ ಪ್ರೆಸ್ ಮಾಡಿದಾಗ ಅಲ್ಲಿ MS ವರ್ಡ್ನಾಗ ಏನ್ ಹೇಳ್ತೀವಿ, ಎರಡನೇ ಲೈನ್ ಅಥವಾ ನೆಕ್ಸ್ಟ್ ಲೈನ್ ಅಥವಾ ನ್ಯೂ ಲೈನ್ ಅಂತ ಹೇಳ್ತೀವ್ರಿ. ಅದೇ ನಾವಿಲ್ಲಿ ಎಂಟರ್ ಕೀ ಪ್ರೆಸ್ ಮಾಡ್ರೆ ಎಲ್ಲಿಗೆ ಹೋಗ್ತದ್ರಿ, ನೆಕ್ಸ್ಟ್ ಸೆಲ್ಗೆ ಹೋಗಿರ್ತದ್ರಿ. ಆಮೇಲೆ ಇನ್ನ MS Excel ನಲ್ಲಿ ಅಲೈನ್ಮೆಂಟ್ಗಳು ಎಷ್ಟು ಬರ್ತಾವ್ರಿ, 6 ಬರ್ತಾವ್ರಿ. ಒಂದು ಲೆಫ್ಟ್ ರೀ, ಎರಡನೇದು ಸೆಂಟರ್ ರೀ, ಮೂರನೇದ್ರಿ ರೈಟ್ ರೀ. ಇನ್ನು ಮೇಲ್ಗಡೆ ಹೋದಾಗ್ರಿ ಟಾಪ್ ರೀ, ಮಿಡಲ್ ರೀ, ಬಾಟಮ್ ರೀ. ನೆಕ್ಸ್ಟ್ ಆಮೇಲೆ ಇಲ್ಲೊಂದು ಮಿಸ್ ಆಯ್ತಿದು, ಬಟ್ ಇದು ಇಂಪಾರ್ಟೆಂಟ್ ಅಲ್ಲ, ಸುಮ್ಮನೆ ಹೇಳ್ಬಿಡೋಣ ಅಂತ. ಇದನ್ನ ತಗೊಳ್ರಿ, ಇಲ್ಲಿ ಕ್ಲಿಕ್ ಮಾಡಿದ್ರ ನಮ್ಗೆ ಯಾವ ತರ ಬೇಕು ಇದನ್ನ ಹಿಂಗೆ ಸ್ವಲ್ಪ ಹಿಂಗ್ ಬೇಕಾಗ್ಯದ ಸರ್. ಇಲ್ಲ ಸರ್ ನಮ್ಗೆ ಈ ತರ ಬೇಕ್ರಿ, ಓಕೆ. ಇಲ್ಲ ಸರ್ ನಮಗೆ 1 by 1 ಬೇಕ್ರಿ, ಈ ತರ CT ಅಂತ ಹಿಂಗ್ ಎಲ್ಲೆಲ್ಲಿ ಜಾಗ ಸಾಲಿಲ್ಲ ಅಂತಂದ್ರೆ ನಮ್ದು ಯಾವ್ದಾರ ಫಾರ್ಮೆಟ್ ಬಂದಿರ್ತದೆ, ಹಿಂಗ್ ಬರ್ದಿರ್ತಾರೆ ಅವ್ರು. ಹಿಂಗ್ ಬರ್ದಾರ ಅಂದ್ರೆ ಅರ್ಥ ಇಲ್ರಿ, ಈ ಒಂದು ಆಯ್ಕೆ ತೊಗೊಂಡಿರ್ತಾರೆ, ಅದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಸೊ ಸ್ವಲ್ಪ ಇವೆಲ್ಲ ಇಂಪಾರ್ಟೆಂಟ್ ರೀ ಎಕ್ಸೆಲ್ ಅಂತ ಬಂದಾಗ. ನೆಕ್ಸ್ಟ್ ಇದು ಕ್ಲಿಯರ್ ಆಯ್ತ್ರಿ ಇಷ್ಟು ರೀ. ಓಕೆ, ಇನ್ಮೇಲೆ ಇದನ್ನು ಡಿಲೀಟ್ ಮಾಡೋಣ ಅಂತ. ಓಕೆ, ಇಲ್ಲಿ ಏನ್ ಕೊಡೋಣ ಅಂತಂದ್ರೆ ಏಜ್ ಎನ್ನುವ ಒಂದು ಸೆಲ್ ಅಂತ ಕೊಟ್ಬಿಡೋಣ ಅಂತ್ರಿ. ಫೀಲ್ಡ್ ಎಕ್ಸಾಂಪಲ್ ಆಕಾಶ್ ಅವ್ರದ್ದು ಏನದ ಅಂತಂದ್ರೆ, ಇನ್ನೊಂದ್ರಿ ಸರ್, ಈಗ ಇದನ್ನ Akash is a good boy, correct, ಅದು ಗೊತ್ತಾಗೆ ಸರ್, ಈಗ ತಿಳಿತು ನಮಗೆ. ಗುಡ್ ಬಾಯ್ ತೆಗೆದು ಬಿಡು ಸರ್, ಆಕಾಶ್ ಅಷ್ಟೇ ಹೆಸರು ಬೇಕು ನನಗೆ, ಹೌದ್ರಾ ರೀ? ಈಗ ನಾನು ಇದನ್ನ ಎಡಿಟ್ ಮಾಡ್ಬೇಕಾಗ್ಯದ ಅಂತ ಇಟ್ಕೊಳ್ಳೋ ಅಂತ. MS ವರ್ಡ್ನಾಗ ಏನ್ ಮಾಡ್ತೀವಿ ಅಂದ್ರೆ is A good ಬಾಯ್ ಅಂತಂದ್ರೆ ಅಲ್ಲಿ ಕರ್ಸರ್ ಕ್ಲಿಕ್ ಮಾಡ್ತಿದೀವಿ, ಬ್ಯಾಕ್ ಸ್ಪೇಸ್ ಅರ ಹೊಡಿತಿದೀವಿ, ಡಿಲೀಟ್ ಅರ ಹೊಡಿತಿದೀವಿ, ಹೌದಲ್ರಿ? ಸೊ ಡಿಲೀಟ್ ಮತ್ತು ಬ್ಯಾಕ್ ಸ್ಪೇಸ್ ಕೀ ಮಧ್ಯೆ ವ್ಯತ್ಯಾಸ ಹೇಳಿನಲ್ಲ ನಿಮ್ಗ, ಎರಡು ಡಿಲೀಟ್ ಆಗ್ತದೆ, ಬಟ್ ಬ್ಯಾಕ್ ಸ್ಪೇಸ್ ಏನ್ ಡಿಲೀಟ್ ಮಾಡ್ತದ, ಆಮೇಲೆ ಡಿಲೀಟ್ ಕೀ ಏನ್ ಕೆಲಸ ಮಾಡ್ತದ ಅಂತ ಹೇಳಿನೇ ಹೇಳಿಲ್ಲ, ಹೇಳಿಲ್ಲಲ್ಲ, ತೊಂದ್ರೆ ಇಲ್ಲ. ಈಗ ನೆನಪಿಗೆ ಬಂತಂದ್ರೆ ಈಗ ಹೇಳ್ಬಿಡ್ತೀರಂತ. ಸೊ ಈಗ ಇದನ್ನ ಅಳಿಸ್ಬೇಕಾಗಿತ್ತಂದ್ರೆ ಸಪೋಸ್ ನಾ ಡಿಲೀಟ್ ಕೀ ಹೊಡೆದೆ ಅಂತಂದ್ರೆ ಸಂಪೂರ್ಣವಾಗಿ ಅಲ್ಲಿರುವಂತಹ ದತ್ತಾಂಶ ಡಿಲೀಟ್ ಆಗ್ತದ್ರಿ ಸರ್, ಕರೆಕ್ಟ್. ಹಾಗಾದ್ರೆ ಈ ಒಂದು ಸೆಲ್ನಲ್ಲಿರುವ ದತ್ತಾಂಶವನ್ನು ಏನಾದರೂ ಎಡಿಟ್ ಮಾಡಬೇಕಾಗಿತ್ತಂದ್ರೆ ಆ ಒಂದು ಈ ಸೆಲ್ನಲ್ಲಿ ಒಂದು ನಮ್ಮ ಕರ್ಸರ್ ಆಕ್ಟಿವ್ ಆಗ್ಬೇಕಾಗಿತ್ತಂದ್ರೆ ಫಂಕ್ಷನ್ ಕೀ ಕ್ಲಿಕ್ ಮಾಡ್ಬೇಕ್ರಿ. ಅದೇ ಯಾವ ಫಂಕ್ಷನ್ ಕೀ ರೀ? F2 ರೀ. F2 click ಮಾಡಿದಾಗ ಏನಾಗ್ತಂದ್ರೆ ಇದರಲ್ಲಿ ಈಗ ಬಂತಲ್ರಿ ಕರ್ಸರ್ ಬಂತ್ರೆ ರೀ, ಇಲ್ಲಿ ಆಕ್ಟಿವ್ ಐತ್ರಿ ರೀ. ಸೊ ಈಗ ನೀವು ಏನಾದ್ರೂ ಬ್ಯಾಕ್ ಸ್ಪೇಸ್ ಕೀ ಹೊಡೆದ್ರ ಅಂದ್ರೆ ಅದು ಡಿಲೀಟ್ ಆಗಕ್ ಚಾಲೂ ಹೋಗ್ತದ್ರಿ, ಹೌದಾ? ಈ ತರ ರೀ. ಓಕೆ, ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್ ನಲ್ಲಿ F2 ಕೀಯನ್ನು ಯಾವ್ದಕ್ಕೆ ಬಳಕೆ ಮಾಡಿರಿ? ಈ ಹಿಂದೆ F2 ಹೇಳಿ ನಾನು ನಿಮಗೆ. F2 ಎದಕ್ಕೆ ಯೂಸ್ ಮಾಡೀವ್ರಿ? ರೀನೇಮ್ ರೀ. ಏನ್ ರೀನೇಮ್ ಮಾಡಿರಿ? ಯಾವ್ದಾದ್ರೂ ಒಂದು ಆಯ್ಕೆ ಮಾಡಿರೋ ಫೈಲ್ ಅನ್ನ ರೀನೇಮ್ ಮಾಡಲು ಅಥವಾ ಫೋಲ್ಡರ್ ಅನ್ನ ರೀನೇಮ್ ಮಾಡಲು. ಯಾವಾಗ್ರಿ? ಇದು ಅಪ್ಲಿಕೇಶನ್ ಆಕ್ಟಿವ್ ಹೊರಗಿದ್ದೀನಿ ಅಂತಂದ. ಇನ್ನ MS ವರ್ಡ್ನಾಗ ಬೇಡ, MS Excel ನಾಗ ಏನಾತ ಸರ್? ಆ ಸೆಲ್ ನಲ್ಲಿರುವ ದತ್ತಾಂಶವನ್ನು ಎಡಿಟ್ ಮಾಡಲು ಅಂತ ಅರ್ಥ ರೀ. ನೆಕ್ಸ್ಟ್ ಇದು ನೆನಪಿರ್ತದ್ರಿ ರೀ? ಓಕೆ, ಈಗ ಇಲ್ಲಿ ಏಜ್ ಅಂತ ಕೊಟ್ಟಿವ್ರಿ. ಇವ್ರೊಂದು ಫಾರ್ ಎಕ್ಸಾಂಪಲ್ 26 ಏಜ್ ಅದರ್ರಿ. ಮೋಹನ್ ಅನ್ನೋರು BA ಅದಾರ, ಇವ್ರೊಂದು 20 ಅದಾರ್ರಿ. ನೆಕ್ಸ್ಟ್ ದೀಪಕ್ BCom ರೀ, ಇವ್ರೊಂದು 22 ಅದಾರ್ರಿ. ಸುಮ್ಮನೆ ಹಾಕ್ಲತ್ತೀನ್ರಿ ರೀ. ನೆಕ್ಸ್ಟ್ ಆಮೇಲೆ BBMದವರು ಇವ್ರನ್ನು ಸೇಮ್ ಇದಾರ ಅಂತ ಇಟ್ಕೊಳ್ಳೋಣ ಅಂತ ಎಕ್ಸಾಂಪಲ್. ನೆಕ್ಸ್ಟ್ MComದವ್ರು ಇವರು ಕಲ್ತೊಂದು ಸ್ವಲ್ಪ ಜಾಸ್ತಿನೇ ಆಗ್ಯದ ಅಂತ ಇಟ್ಕೊಳ್ಳೋಮಂತ್ರಿ. ಈ ತರ ಹಾಕ್ಬಿಡೋಣ್ರಿ. ಈಗ ಇಲ್ಲಿ ನಮ್ಗೇನಂತಂದ್ರೆ ರೀ, ಓಕೆ, ಇಲ್ಲಿ ಈಗ ನನ್ನ ಕಂಡೀಷನ್ಸ್ ಬರ್ತಾವ್ರಿ. ಇದು ಇಂಪಾರ್ಟೆಂಟ್, ಎಕ್ಸಾಮ್ದಾಗ ಕೇಳೇನ್ರಿ. ಇಲ್ಲಿ ಕಂಡೀಷನ್ಸ್ಗಳು ಅಪ್ಲೈ ಮಾಡ್ಬೇಕಾಗಿತ್ತು ಅಂದ್ರೆ ಎಲ್ಲಿ ಹೋಗ್ತೀವಿ ನಾವು ಅಂತಂದ್ರೆ ಇದೇ ಕಂಡೀಷನಲ್ ಫಾರ್ಮ್ಯಾಟಿಂಗ್ ಅಂತಾನೆ ಹೋಗ್ತೀವಿ. ಈ ಕಂಡೀಷನಲ್ ಫಾರ್ಮ್ಯಾಟಿಂಗ್ದಾಗ ಹೆಂಗಂದ್ರೆ ರೀ, ಎಕ್ಸಾಂಪಲ್ ಇಲ್ಲಿ ಕ್ಲಿಕ್ ಮಾಡೋಣ ಅಂತ. ಇಲ್ಲಿ ನೋಡ್ರಿ, ಹೈಲೈಟ್ ಸೆಲ್ಸ್ ರೂಲ್ಸ್ ಯಾವ್ದಂದ್ರೆ ಗ್ರೇಟರ್ ದ್ಯಾನ್. ಎಕ್ಸಾಂಪಲ್ ಇದ್ರಾಗ ಒಂದು ಏನಂದ್ರೆ ಅತಿ ಹೆಚ್ಚಿನ ವಯಸ್ಸಿರೋರು ಯಾರಂದ್ರೆ 30 ಇದ್ದವ್ರು ಸರ್, ಆಮೇಲೆ 26 ಇದ್ದವ್ರು ಅವರೇ ಆಕಾಶ್ ಮತ್ತೆ ಮಹೇಶ್ ರೀ. ಇಲ್ಲಿ ನಾವು ಕಂಡೀಷನ್ ಕೊಡ್ಬೇಕ್ರಿ ಅವ್ರಿಗೆ. ಏನಂತ ಸರ್? ಎಕ್ಸಾಂಪಲ್ ಇಲ್ಲಿ ಗ್ರೇಟರ್ ದನ್ ಇಲ್ಲ ಅದ ನೋಡ್ರಿ. ಗ್ರೇಟರ್ ದ್ಯಾನ್ ಅಂದ್ರೆ ದೊಡ್ಡದಾಗಿದೆ ಅಥವಾ ಹೆಚ್ಚಿಗೆ ಇದೆ, ಯಾವ್ದಕ್ಕಿಂತ? 25ಕ್ಕಿಂತ ಅಂತ ಕೊಟ್ಟಿವ್ರಿ. ಸರ್ ನನಗೆ ಏನಿಲ್ರಿ, 28 ಅಥವಾ 27ಕ್ಕಿಂತ ದೊಡ್ಡವರಿದ್ದಾರೆ ಯಾರ್ರಿ? ಇವ್ರೊಬ್ರೇ ಇದ್ದಾರ್ರಿ. ಅಂದ್ರೆ ನಾವಿಷ್ಟು ದತ್ತಾಂಶಗಳಿದ್ದಾಗ ಯಾವ್ಯಾವ ಜಾಸ್ತಿ ಸಂಖ್ಯೆಯ ಅಥವಾ ಜಾಸ್ತಿ ಏಜ್ ಇದ್ದವ್ರು ಇದ್ದಾರ ಅಂತ ನನಗೆ ಐಡೆಂಟಿಫೈ ಮಾಡ್ಬೇಕಾಗಿತ್ತು ಅಂದ್ರೆ ಇದು ಗ್ರೇಟರ್ ದನ್ ತಗೋಬೇಕ್ರಿ. ಇದ್ರಾಗ ಇನ್ನೊಂದು ಆಯ್ಕೆ ಅದ ರೀ. ಎಕ್ಸಾಂಪಲ್ ಸರ್ ಇದು ಓಕೆ, ಇದಾಯ್ತು. ಹೈಲೈಟ್ನ ಬಂದ ಗ್ರೇಟರ್ ದೆನ್, ಲೆಸ್ಸರ್ ದೆನ್ ರೀ, ಈಕ್ವಲ್ ಟು. ನನಗೆ ಎಕ್ಸಾಕ್ಟ್ಲಿ ಈ ಜಾಬಿಗೆ ಏನ್ ಬೇಕಂದ್ರೆ ಬರೇ ಅಥವಾ ಇಲ್ಲಿ ಅಡ್ಮಿಷನ್ ಯಾರಿಗಂದ್ರೆ 21 ವಯಸ್ಸಿದ್ದವ್ರಿಗೆ ಅಷ್ಟೇ ರೀ ಸರ್. ಯಾರ್ಯಾರು ಅದಾರ್ರಿ? ಚಂದನ್ ಅದನ್ರಿ, ಸುರೇಶ್ ಅದನ್ರಿ. ನೆನಪಿರ್ತದ್ರ?
ಪ್ರಸ್ತುತ ಸ್ಪ್ರೆಡ್ಶೀಟ್ ನಲ್ಲಿ ಯಾವುದಾದ್ರೂ ದತ್ತಾಂಶಗಳನ್ನ ಏನ್ ಮಾಡ್ಬೇಕಾಗ್ಯದ ನನಗ ಅಂತಂದ್ರೆ ಕಂಪ್ಯಾರಿಸನ್ ಮಾಡ್ಬೇಕಾಗ್ಯದ. ಅವಾಗ ಯಾವ ತಗೋತೀರಿ? ಇದೇ ಕಂಡೀಷನಲ್ ಫಾರ್ಮ್ಯಾಟಿಂಗ್. ಅವನಲ್ಲಿ ಏನಾದ್ರೂ ತಾಳೆ ನೋಡಲು ಅಥವಾ ಕಂಪ್ಯಾರಿಸನ್ ಅಂತ ಕೊಟ್ಟನು ಅಂತಂದ್ರೆ ಕಂಡೀಷನಲ್ ಫಾರ್ಮ್ಯಾಟಿಂಗ್ ರೀ. ಈಗ ಎಕ್ಸಾಮ್ದಾಗ ಅವನ್ ಏನ್ ಮಾಡ್ತಾನೆ, ಡೈರೆಕ್ಟ್ ಕಂಡೀಷನ್ ಅಂತಾನೆ ಕೊಟ್ಟಿರ್ತಾನೆ. ಈ ಬಗೆಯ ಕಂಡೀಷನ್ಸ್ ಗಳನ್ನು ಅಪ್ಲೈ ಮಾಡಲು ಆಯ್ಕೆ ಮಾಡುವಂತಹ ಒಂದು ಆಯ್ಕೆನೇ ಯಾವ್ದಾಗಿರ್ತದ್ರಿ? ಕಂಡೀಷನಲ್ ಫಾರ್ಮ್ಯಾಟಿಂಗ್ ರೀ. ನೆನಪಿರ್ತದ್ರಿ ಇಷ್ಟ್ರಿ? ಓಕೆ, ನೆಕ್ಸ್ಟ್ ಆಮೇಲೆ ಇದ್ರಾಗ ಇನ್ನೊಂದು ಆಯ್ಕೆ ಬರ್ತದ್ರಿ, ಏನಂದ್ರೆ ಟಾಪ್ 10 ರೀ. ಎಕ್ಸಾಂಪಲ್ ಈಗ ಇದ್ರಾಗ ಅಷ್ಟು ಟಾಪ್ 10 ಇಲ್ಲ, ಬಟ್ ಹಾಕಿರ್ತೀನಿ, ಇವೆಲ್ಲ ಟಾಪ್ 10 ರೀ. ಎಕ್ಸಾಂಪಲ್ ಏಜ್ನಾಗ ಟಾಪ್ 8 7 ಇರೋದು ಎಷ್ಟು ಅಂದ್ರೆ 2 4 6 ಮೆಂಬರ್ಸ್ ಅದಾರ, ಹೌದ್ರಾ ರೀ? ಇನ್ನು ಟಾಪ್ 4ನಾಗ ಯಾರು ಇರ್ತಾರ ಅಥವಾ ಟಾಪ್ 3 ಯಾರ್ಯಾರು ಅದಾರ್ರಿ? ಮೊದಲನೇ ಟಾಪ್ 30 ಮಹೇಶ್ ಅವ್ರಿ, ಅದಾಗಣ ಆಕಾಶ್ ರೀ, ನೆಕ್ಸ್ಟ್ ಬರೋರೆ ದೀಪಕ್ ರೀ. ಸರ್ ಟಾಪ್ 2 ಯಾರಿದ್ದಾರೆ ಅಂದ್ರೆ ಮತ್ತೆ ಅವರೇ ಬಂದಿರ್ತಾರೆ ಇಬ್ಬರು, ಹೌದ್ರಾ ರೀ? ಓಕೆ, ಇನ್ನು ಟಾಪ್ 1 ಯಾರಂದ್ರೆ ಲಾಸ್ಟಿಗೆ ಇದ್ದವ್ರು ಮಹೇಶ್ ಅವ್ರು ಬಂದಿರ್ತಾರ್ರಿ. ಸೊ ಯಾವ್ದಾದ್ರು ಒಂದು ದತ್ತಾಂಶವನ್ನ ನಮಗೆ ಟಾಪ್ 5 ಟಾಪ್ 3 ಈ ತರ ಮಾಡಿ ನೋಡ್ಬೇಕಂದ್ರೆ ನಮ್ದು last time world cup chart ಹಾಕ್ತಿದ್ರಿ, ಹೌದಲ್ರಿ? ಯಾವ್ಯಾವ ಟಾಪ್ ಲಿಸ್ಟ್ನಾಗ ಬಂದವ, ರನ್ ರೇಟ್ ಲಿಂತ ಪಾಯಿಂಟ್ಸ್ ನಿಂತ ಅಂತ ಹಾಕ್ತಿರೋಡ್ರಿ. ಅದ್ರ ಹಂಗೆ ಮಾಡ್ಬೇಕಾಗಿತ್ತಂದ್ರೆ ಯಾವ್ದ್ರಿ? ಇದೇ ಕಂಡೀಷನಲ್ ಫಾರ್ಮ್ಯಾಟಿಂಗ್ ಅಂತ ಹೇಳ್ತೀವ್ರಿ. ತಿಳಿದ್ರಿ ಅದನ್ರಿ? ಯಾವ್ದಾದ್ರು ಟಾಪ್ 10 ಟಾಪ್ 5 ಟಾಪ್ 3 ನೋಡ್ಬೇಕಾಗ್ಯದ, ಅಥವಾ ಅಲ್ಲಿರುವಂತ ದತ್ತಾಂಶಗಳು ಯಾವ್ಯಾವ ಸಮನಾಗಿರುವ ದತ್ತಾಂಶಗಳದಾವ, ಅಥವಾ ಯಾವ್ದಾದ್ರು ಒಂದು ಬೆಲೆಕ್ಕಿಂತಲೂ ಹೆಚ್ಚಿಗದವ, ಅಥವಾ ಯಾವ್ದಾದ್ರು ಒಂದು ಬೆಲೆಕ್ಕಿಂತಲೂ ಕಮ್ಮಿ ಇದಾವ ಅಂತ ನೋಡ್ಬೇಕಾಗಿತ್ತಂದ್ರೆ ಯಾವ್ದ್ರಿ? ಇದೇ ಕಂಡೀಷನಲ್ ಫಾರ್ಮ್ಯಾಟಿಂಗ್ ಅನ್ನ ಬಳಕೆ ಮಾಡ್ತೀವ್ರಿ. ತಿಳಿದ್ರಿ? ಓಕೆ, ನೆಕ್ಸ್ಟ್ ಈಗ ಇದು ಒಂದು ದತ್ತಾಂಶದ ಚಾರ್ಟ್ ಅದ ಸರ್. ನನಗಿದೊಂದು ಫಾರ್ಮ್ಯಾಟ್ ನ ಸ್ಟೈಲ್ ನ ಬೇಕಾ, ಟೇಬಲ್ ಫಾರ್ಮ್ಯಾಟ್ ನಾಗ್ರಿ. ಇಲ್ಲಿ ಕ್ಲಿಕ್ ಮಾಡ್ದಂತಂದ್ರ ಓಕೆ ಅಂದ್ರೆ ಅದರಂತೆ ಟೇಬಲ್ ಬಂದ್ಬಿಡ್ತಾರೆ, ಇದಷ್ಟೇ ರೀ, ಹೌದ್ರಾ ರೀ? ಅದರ ಹಾಗೆ ಟೇಬಲ್ ಕಾಣಕಷ್ಟೇ. ಇಲ್ಲಿ ಒಂದಿಷ್ಟು ಸಣ್ಣ ಸಣ್ಣ ಟ್ರಯಾಂಗಲ್ ಅಪ್ಲೈ ಕಾಣತ್ತಾವ್ರಿ, ಕಾಣತ್ತಾವ್ರಿ ಯಾರೀ? ಹೌದ್ರಾ? ಇವಕ್ಕೆ ಏನಂತ ಕರಿತೀವಿ ನಾವು ಅಂತಂದ್ರೆ ಫಿಲ್ಟರ್ ಅಂತ ಕರಿತೀವ್ರಿ. ಈಗ ನೆಕ್ಸ್ಟ್ ಫಿಲ್ಟರ್ ಬರ್ತಾ ಅಲ್ಲೇ ಹೇಳ್ತೀನಿ ಅಂತ, ಇಲ್ಲಿ ನಾವು ಸುಮ್ಮನೆ ನೋಡೋದ್ ಬ್ಯಾಡ್ರಿ. ಸೊ ಯಾವ್ದಾದ್ರು ಒಂದು ದತ್ತಾಂಶವನ್ನು ಟೇಬಲ್ ನಂತೆ ಮಾರ್ಪಡಿಸಲು ಅಥವಾ ಟೇಬಲ್ ನ ಫಾರ್ಮ್ಯಾಟ್ ಅನ್ನು ಹಾಕಲು, ಟೇಬಲ್ ಫಾರ್ಮ್ಯಾಟ್ ಅನ್ನ ಅಪ್ಲೈ ಮಾಡಲು ಯಾವ ಆಯ್ಕೆ ರೀ? Format as table. Next sir ಇದು ನಂಗೆ ಬ್ಯಾಡ್ರಿ, ವಾಪಸ್ ಹೋಗೋಣ್ರಿ ಒಂದ್ ಸ್ಟೆಪ್. ಏನಂತೀರಿ? ಅಂಡು ಅಂತೀವಿ ಸರ್ ನಾವು ಅದಕ್ಕೆ. ಇದು ಸೆಲ್ಫ್ ಸ್ಟೈಲ್ ಬಿಟ್ಬಿಡ್ರಿ, ಇದೇನಿಲ್ಲ, ಯಾವ ತರ ಡಿಸೈನ್ ಬರ್ಬೇಕಂದಂಗ್ರಿ ಅದು, ಇದು ಇಂಪಾರ್ಟೆಂಟ್ ಅಲ್ಲ, ಬಿಟ್ಬಿಡ್ರಿ. ನೆಕ್ಸ್ಟ್ ಈಗ insert cell, insert row, insert column ಇವೆಲ್ಲ ಗೊತ್ತಾಗ್ಯಾವಲ್ರಿ ನಮ್ಗ? ಇಲ್ಲಿರುವಂತ ಎಲ್ಲ ಗೊತ್ತಾಗ್ಯಾವ್ರೆ? ಇನ್ಸರ್ಟ್ ಸೆಲ್ ಗೊತ್ತಾಗ್ಯದ್ರಿ ಸರ್, ಇನ್ಸರ್ಟ್ ರೋಸ್ ರೀ ಗೊತ್ತಾಗ್ಯಾವ ಸರ್, ಇನ್ನು ಕಾಲಮ್ ರೀ ಗೊತ್ತಾಗ್ಯದ್ರಿ, ಆಮೇಲೆ ಶೀಟ್ ಇನ್ಸರ್ಟ್ ಮಾಡೋ ಗೊತ್ತಾಗಿಲ್ರಿ. ಎಕ್ಸಾಂಪಲ್ ಇದ್ರ ಒಂದ್ ಸ್ವಲ್ಪ ಟ್ವಿಸ್ಟ್ ಏನಂದ್ರೆ ರೀ, ಈಗ ನಾನು ಮೋಹನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡೀನ್ರಿ, ರೈಟ್ ಸರ್. ಈಗ ಮೋಹನ್ಕಿನ್ನ ಮ್ಯಾಲ ಯಾರಿದಾರ್ರಿ? ಆಕಾಶ್ ಅದನ್ರಿ, ಮೋಹನ್ ಕೆಳಗ್ ದೀಪಕ್ ಇದ್ದನ್ರಿ, ಮೋಹನ್ ಮುಂದೆ ಕಲಬುರ್ಗಿ ಅದರಿ. ನೆಕ್ಸ್ಟ್ ಈಗ ಇಲ್ಲಿ ಬಂದು ಇನ್ಸರ್ಟ್ ಸೆಲ್ ಅಂತ ಕೇಳ್ತೀನಿ ರೀ. ಅವನು ಇಲ್ಲಿ ನಿಮ್ಗೊಂದು ಆಪ್ಷನ್ ಕೊಡ್ತಾನ್ರಿ, ಏನಂದ್ರೆ ದತ್ತಾಂಶವು ಇನ್ಸರ್ಟ್ ಮಾಡ್ಬೇಕಾಗ್ಯದ, shift cell down, shift cell right, shift cell and ಅಥವಾ ಎಂಟೈರ್ ರೋ ಅಂತ ಕೇಳ್ತಾನೆ ನಮಗೆ. ಬೇಡ, ಈಗ ನನಗೆ ಏನ್ ಬೇಕ್ರಿ, ಡೌನ್ ತಗೊಳಮ್ ಸರ್ ಅದನ್ನ. ಈಗ ಇದು ಡೌನ್ ಅಂತ ತಗೊಂಡು ಓಕೆ ಅಂತೀನಿ ಬೈ ಡಿಫಾಲ್ಟ್. ಅವಾಗ ಏನಾಗ್ತದೆ, ನಾನು ಆಯ್ಕೆ ಮಾಡಿರುವ ಆ ಒಂದು ಸೆಲ್ ಅನ್ನ ಇಲ್ಲಿ ಇನ್ಸರ್ಟ್ ಆಯ್ತು ರೀ. ಯಾವ ಸೆಲ್ ಸೆಲೆಕ್ಟ್ ಮಾಡಿದ್ದೆ ನಾನು? ಮೋಹನ್ ಅನ್ನ ಸೆಲೆಕ್ಟ್ ಮಾಡಿದ್ರಿ ಸರ್, ಕರೆಕ್ಟ್. ಅಲ್ಲಿ ಸೆಲ್ ಇನ್ಸರ್ಟ್ ಆಯ್ತು. ಸೆಲ್ ಇನ್ಸರ್ಟ್ ಆಗ್ಬೇಕಾಗಿತ್ತಂದ್ರೆ ಅಲ್ಲಿರುವಂತ ದತ್ತಾಂಶ ಅದಕ್ಕೆ ಎಕಡೆ ಕಳಿಸ್ತೀರಿ ನೀವು? ಮ್ಯಾಲ ಕಳಿಸ್ತೀರಾ, ತೆಳಗ್ ಕಳಿಸ್ತೀರಾ ಅಂತ, ಸಾರಿ ಬಲಕ್ ಕಳಿಸ್ತೀರಾ ತೆಳಗ್ ಕಳಿಸ್ತೀರಾ ಅಂತ ಕೇಳ್ತಾನೆ ಅವ್ನು. ನಮಗೆಲ್ಲ ಕೆಳಗೆ ಹೋಗ್ಲಿಕ್ಕೆ ಸರ್, ಅಲ್ಲಿ ಒಂದು ಸೆಲ್ ಇನ್ಸರ್ಟ್ ಆಯ್ತು. ನೆಕ್ಸ್ಟ್ ಅದ್ರ ಹಾಗೇನೆ ಒಂದು ನನಗೇನ್ ಬೇಕಾದ್ರೆ ರೋ ಬೇಕಾಗಿದೆ ಸರ್. ಇನ್ಸರ್ಟ್ ರೋ ಕಂಪ್ಲೀಟ್ ಆಗಿ ಒಂದು ರೋ ಇನ್ಸರ್ಟ್ ಆತ ಸರ್. ನೆಕ್ಸ್ಟ್ ನನಗಿಲ್ಲ ಸರ್ ಒಂದು ಕಾಲಮ್ ಬೇಕಾಗಿದ್ರಿ. ನಾವು ಆಯ್ಕೆ ಮಾಡ್ಕೊಂಡಿರೋ ಕಾಲಮ್ ಅಂತ ಎಲ್ಲಿ ಬರ್ತಾರೆ ಈಗ ಅದು? ಎಕ್ಸಾಂಪಲ್ ನಾಲ್ಕು ಸಿಟಿ ಎನ್ನುವ ಅಥವಾ ಈ ಫೀಲ್ಡ್ ಅಥವಾ ಈ ಒಂದು ಕಾಲಮ್ ಅನ್ನ ಆಯ್ಕೆ ಮಾಡ್ಕೊಂಡಿನಿ. ಹೊಸ ಕಾಲಮ್ ಅಂತ ಇನ್ಸರ್ಟ್ ಮಾಡ್ರಿ ಎಲ್ಲಿ ಬರ್ತದೆ ಈಗ? ಸಿ ಮತ್ತು ಡಿ ಮಧ್ಯೆ ಬರ್ತದೆ ರೀ. ಇಲ್ಲಿ ಅದ ನೋಡ್ರಿ, ಇನ್ಸರ್ಟ್ ಕಾಲಮ್ ಬಂತ್ರೆ ರೀ. ನೆಕ್ಸ್ಟ್ ಆಮೇಲೆ ಶೀಟ್ನು ಗೊತ್ತ ಸರ್, ಈಗ ಎಷ್ಟು ಶೀಟ್ ಅದಾವ್ರಿ? 3 ಶೀಟ್ ಅದಾವ. ಇನ್ನೊಂದು ಶೀಟ್ ಬೇಕಾಗಿತ್ತಂದ್ರೆ ರೀ ಇನ್ಸರ್ಟ್ ಶೀಟ್ ಅಂದ್ಬಿಡೋಣ ಅಂತ 4ನೇ ಶೀಟ್ ಬರ್ತದೆ ರೀ ಸರ್. ಓಕೆ, ನೆಕ್ಸ್ಟ್ ಇನ್ನ ಡಿಲೀಟ್ ರೀ. ಇದನ್ನು ಸೇಮ್ ಅಲ್ಲಿ ಏನೇನೆಲ್ಲ ಇನ್ಸರ್ಟ್ ಮಾಡ್ರಿ ಇವೆಲ್ಲ ಡಿಲೀಟ್ ಮಾಡಿದ್ರಿ. ಒಂದು ಸೆಲ್ ಡಿಲೀಟ್ ಮಾಡ್ಬೇಕಾಗಿತ್ತಂದ್ರೆ ಡಿಲೀಟ್ ಸೆಲ್, ಒಂದು ರೋ ಡಿಲೀಟ್ ಮಾಡ್ಬೇಕಾದ್ರೆ ಡಿಲೀಟ್ ರೋ, ಒಂದು ಕಾಲಮ್ ಡಿಲೀಟ್ ಮಾಡಕ್ಕೆ ಡಿಲೀಟ್ ಕಾಲಮ್, ಶೀಟೇ ಡಿಲೀಟ್ ಮಾಡದ ಸರ್ ಡಿಲೀಟ್ ಶೀಟ್ ರೀ. ನೆನಪಿರ್ತಾವ್ರೆ ರೀ. ಈಗ ಇದನ್ನ ಹಾಕೊಂಡಿರುವ 4ನೇ ಶೀಟನ್ನು ಡಿಲೀಟ್ ಮಾಡ್ಬೇಡ ಅಂತ, ಡಿಲೀಟ್ ಶೀಟ್. ಇದು ಯಾವ್ದು ಹೊಲತ್ತಕ್ಕೆ ಗೊತ್ತಾಗ್ಲಿಲ್ಲಲ್ಲ. ಓಕೆ, ಹೋಯ್ತದು. ನೆಕ್ಸ್ಟ್ ಕ್ಲಿಯರ್ ಅದ ಇದಿಷ್ಟು ರೀ. ಇನ್ನು ಇದು ಫಾರ್ಮೇಟ್ ಏನು ಅಷ್ಟ್ರ ಮಟ್ಟಿಗೆ ಇಂಪಾರ್ಟೆಂಟ್ ಅಲ್ಲ. ಆದ್ರೆ ನಮಗೆ ಇದ್ರಾಗ ಏನಂದ್ರೆ ರೋ ಹೈಟು ನಿಮಗೆ ಬರ್ಸಿದದ, ಅಲ್ಲಿ ಎಷ್ಟು ಹೋಯ್ತ ಅಂತ ಹೇಳಿ ಕಾಲಮ್ ವಿಡ್ತ್ ಬರ್ಸಿದದ, ಚಿಂತೆ ಮಾಡಬೇಡ್ರಿ. ಅನ್ಹೈಡ್ ಆಲ್ರೆಡಿ ನಾವು ಕಲ್ತೀವಿ. ಆದ್ರೆ ಆಯ್ಕೆಗಳು ಎಲ್ಲಿ ಬರ್ತಂದ್ರೆ ಫಾರ್ಮೇಟ್ನಾಗ ಬರ್ತಾವ್ರಿ. ಇನ್ನು ಪ್ರೊಟೆಕ್ಟ್ ಇಲ್ಲೂ ಅದ ಸರ್, ಇಲ್ಲೂ ಹೇಳಂಗಿಲ್ಲ ನಿಮಗೆ. ಪ್ರೊಟೆಕ್ಟ್ ನೆಕ್ಸ್ಟ್ ಬರ್ತಾನ ಹೇಳ್ತೀನಿ ಅಂತ ನಿಮಗೆ. ಕ್ಲಿಯರ್ ಅದ ಇದಿಷ್ಟು ರೀ. ಓಕೆ, ನೆಕ್ಸ್ಟ್ ಇಲ್ಲಿ ಅಟೋ ಸಮ್ ಅಂತ ಒಂದು ಆಯ್ಕೆ ಅದ ರೀ. ಎಕ್ಸಾಂಪಲ್ ಇಲ್ಲಿ ಏನದ ರೀ, ಒಂದು ಫೀಸ್ ಅಂತ ಕೊಡೋಣ ಅಂತ್ರಿ. ಸುಮ್ಮನೆ 1,000 ಇಲ್ಲಿ ಕೊಟ್ಟಾರ್ರಿ, ಇವ್ರು ಒಂದು 2,000 ಕೊಟ್ಟಾರ್ರಿ, ಇವ್ರು ಒಂದು 500 ಕೊಟ್ಟಾರ್ರಿ, ಹೌದ್ರಾ ರೀ, ಇವ್ರು ಒಂದು 200 ರೂಪಾಯಿ ಕೊಟ್ಟಾರ್ರಿ, ಈ ಥರ ಕೊಟ್ಟಾರ ಅಂತ ಇಟ್ಕೊಳ್ಳೋಮಂತ, ಹೌದ್ರಾ ರೀ. ಸೊ ಈಗ ಅವನ್ನೆಲ್ಲ ನಾನು ಕೂಡಿಸ್ಬೇಕಾಗ್ಯದ್ರಿ ಸರ್. ಇಲ್ಲಿ ಅಟೋ ಸಮ್ ಎನ್ನುವ ಆಯ್ಕೆ ಎಕ್ಸಾಮ್ದಾಗ ಕೇಳಿನ್ರಿ. ಏನಂತಂದ್ರೆ ಪ್ರೀ ಡಿಫೈನ್ಡ್ ಇರುವಂತ ಫಂಕ್ಷನ್ಸ್ಗಳು ಎಲ್ಲಿ ಸಿಗ್ತಾವ ನಮಗಂದ್ರೆ ಆಟೋ ಸಮ್ ರೀ. ಎಕ್ಸಾಂಪಲ್ ನಾನು ಇಲ್ಲಿ ಕರ್ಸರ್ ಸುಮ್ಮನೆ ಕರ್ಸರ್ ಅನ್ನಕ್ ಬರಂಗಿಲ್ಲ, ಇಲ್ಲಿ ಸೆಲ್ಲನ್ನ ಆಯ್ಕೆ ಮಾಡ್ಕೊಂಡಿನ್ರಿ, ಆಟೋ ಸಮ್ ಅಂತ ಕ್ಲಿಕ್ ಮಾಡ್ತೇನೆ ರೀ. ಜಸ್ಟ್ ಎಂಟರ್ ಕೀ ಹೊಡೆದ್ರಿ ಬಂದ್ರೆ ಕ್ಯಾಲ್ಕುಲೇಷನ್ ಆಯ್ತು. ಸೊ ಈ ಹಿಂದೆ ನೋಡ್ರಿ ಎಕ್ಸಾಂಪಲ್, ಇದನ್ನ ನಾನು ಕ್ಲಿಕ್ ಮಾಡ್ತೀನಿ. ಓಕೆ, ನಾವು ಈ ಹಿಂದೆ ಕಲ್ತೀವಿ ಸರ್, ಏನಂತ ಹಾಕಿದೀವ್ರಿ? Equal to sum open bracket. ನಾವು ಯಾವ ಸೆಲ್ನಿಂದ ಪ್ರಾರಂಭ ಆಗ್ಯದ್ರಿ? H3.
3 ಇಲ್ಲಿಂದ ಸ್ಟಾರ್ಟ್ ಆಗಿದೆ ಸರ್. ಎಂಡ್ ಆಗಿದೆಲ್ರಿ H8 ರೀ. ಇದಕ್ಕೆ ಬಿಗಿನಿಂಗ್ ಸೆಲ್, ಡೆಸ್ಟಿನೇಷನ್ ಸೆಲ್, ಅವ್ ಎರಡರ ಮಧ್ಯೆ ಏನು ಯೂಸ್ ಮಾಡಿದ್ರಿ? ಕೋಲನ್. ಈಗ ಅವನು ಅದೇ ಹಾಕ್ಯಾನ್ರಿ, ಬಂತ್ರೆ ರೀ. ಓಕೆ ಸರ್, ಇದು ಟೋಟಲ್ ಆಯ್ತು ಸರ್. ನೆಕ್ಸ್ಟ್ ಇನ್ನೊಂದ್ರಿ, ಇದ್ರಾಗೆ ನೀವು ಕ್ಲಿಕ್ ಮಾಡಿದ್ರಂದ್ರ ಇನ್ನೊಂದು ಏನ್ ಡೀಪ್ ಕ್ವಶನ್ ಕೇಳಿದ್ನಂದ್ರ ಅಟೋ ಸಮ್ನಲ್ಲಿ ಸಾಮಾನ್ಯವಾಗಿ ಎಷ್ಟು ಫಂಕ್ಷನ್ಸ್ಗಳು ಇರ್ತಾವ ಅಂತ ಕೇಳಿದೇನ್ರಿ ಸರ್. ಅದ್ರಾಗ ಎಷ್ಟು ಫಂಕ್ಷನ್ ಇರ್ತಾವ ಅಂದ್ರೆ ಸಿಂಪಲ್ ಅದ್ರಿ, 5 ಫಂಕ್ಷನ್ ಬರ್ತಾವ, ನೋಡ್ಬೇಡಂತ್ರಿ. ಒಂದು ಸಮ್ ಕಲ್ತೇವೆ ಸರ್, ಎವರೇಜ್. ಎವರೇಜ್ ಮಾಡಿರ ರೀ? ಈಕ್ವಲ್ ಟು ಎವರೇಜ್, ಫುಲ್ ಬರಿಬೇಕು ಎವರೇಜ್. ನಾವು ಓಪನಿಂಗ್ ಬ್ರಾಕೆಟ್ ಹಾಕಬೇಕು, ಬಿಗಿನಿಂಗ್ ಸೆಲ್ ಎಂಡಿಂಗ್ ಸೆಲ್ ರೀ, ಮಧ್ಯದಲ್ಲಿ ಕೋಲನ್ ರೀ. ಅದೇ ತರ ಬಂದ ಸರ್. ಇದು ಎವರೇಜ್ ನೋಡಿದ್ವಿ ಚಿನ್. ಓಕೆ, ನೆಕ್ಸ್ಟ್ ಇನ್ನೊಂದು ಬನ್ರಿ, ಸಾರಿ ಇಲ್ಲಿ ಬನ್ರಿ. ಇದಕ್ಕೆ ಕೌಂಟ್ ನಂಬರ್ಸ್ ಇದನ್ನು ಮಾಡಿರಿ. ಏನಿತ್ತು ಫಾರ್ಮುಲಾ ರೀ? Equal to count open bracket beginning cell ರೀ ಮತ್ತೆ ಎಂಡಿಂಗ್ ಸೆಲ್, ಅವೆರಡರ ಮಧ್ಯೆ ರೀ ಕೋಲನ್ ಹಾಕಿದ್ರಿ. ಹಂಗೆ ಮಾಡೇನ್ರೆ ಓಕೆ ರೀ. ನೆಕ್ಸ್ಟ್ ರೀ, ಇದು ಎಲ್ಲಿ ತನ ಹೊಂಟತ್ ನೋಡ್ರಿ, ತೆಳಗದು 10 ತನ ಬರ್ಲತ್ತೈತಿ ಇದು, ಅವೆಲ್ಲ ಕೌಂಟ್ ಮಾಡತ್ತೈತಿ ಇದು, ಹೌದ್ರಾ ರೀ? ಇರ್ಲಿ, ಏನಾಗಲ್ಲ. ನೆಕ್ಸ್ಟ್ ರೀ, ಇನ್ನೊಂದು ಆಯ್ಕೆ ರೀ, ಮ್ಯಾಕ್ಸಿಮಮ್ ಮಿನಿಮಮ್ ರೀ. ಇವನು ಕಲ್ತೀರಾ ರೀ? ಮ್ಯಾಕ್ಸಿಮಮ್ ಮ್ಯಾಕ್ಸ್ ಅಂತ ಬರ್ತಾರೆ. ಇದು 11 ತನ ತೋಲತ್ತದ, 11 ತನ ಬ್ಯಾಡ್ರಿ, ಇದು ಆಯ್ಕೆಯಲ್ಲಿ ಬೇಕು ನಮ್ಗೆ 8 ತನ ಅಷ್ಟೇ ಬೇಕ್ರಿ. ಇದು ನಾವು ಸ್ವಲ್ಪ ಚೇಂಜ್ ಮಾಡ್ಕೊಂಬಿಡಮಂತ. ಎಲ್ಲಿ ತನ ರೀ? 8 ಅಂತ ಅನ್ಕೊಂಬಿಡೋಣ ಅಂತ. ಓಕೆ, 2000 ಅನ್ನೋದು ದೊಡ್ಡದು ಅಂತ, ಹೌದ್ರಾ ರೀ? ಕರೆಕ್ಟ್ ಅದಲ್ರಿ? ಇಲ್ಲಿ ತನಕ ಬಂದ್ರೆ 2000 ದೊಡ್ಡದು. ಇನ್ನು ಮಿನಿಮಮ್ನು ಅದೇ ತರ ತೋರಿಸ್ಬಿಡ್ತಾರೆ ಸರ್. ಕ್ಲಿಯರ್ ಅದಾರೆ? ಸೊ ಒಂದು ಗೊತ್ತಿರ್ಬೇಕ್ರಿ, ಆಟೋ ಸಮ್ ಎನ್ನುವ ಆಯ್ಕೆಯಲ್ಲಿ ಸಾಮಾನ್ಯವಾಗಿ 5 ಫಾರ್ಮುಲಾಗಳು, ಸಾಮಾನ್ಯ ಅಲ್ರಿ, ಬೈ ಡಿಫಾಲ್ಟ್ 5 ಇರ್ತಾವ್ರಿ. ಯಾವ್ಯಾವ ಇರ್ತಂದ್ರ ಸರ್, ಒಂದು ಸಮ್ ಇರ್ತದ್ರಿ, ಎರಡನೇದು ಎವರೇಜ್ ಇರ್ತದ್ರಿ, ಮೂರನೇದು ಕೌಂಟ್ ಇರ್ತದ್ರಿ, ನಾಲ್ಕನೇದು ಮ್ಯಾಕ್ಸಿಮಮ್ ಇರ್ತದ್ರಿ, ಐದನೇದ್ರಿ ಮಿನಿಮಮ್ ಇರ್ತದ್ರಿ. ಇನ್ನ ಅದಕ್ಕಿಂತ ಹೆಚ್ಚಿನ ಬೇಕಾಗ್ಯಾವ್ರಿ ಅಂತಂದ್ರೆ ಅಲ್ಲಿ ಮೋರ್ ಫಂಕ್ಷನ್ಸ್ ಅಂತ ಬರ್ತಾವ ಸರ್. ಇಲ್ಲಿ ಕ್ಲಿಕ್ ಮಾಡಿದೇವಂದ್ರೆ ಅದಕ್ಕಿಂತಲೂ ಹೆಚ್ಚಿನ ಫಂಕ್ಷನ್ಸ್ಗಳು ಬೇಕಾದರೆ ಏನ್ ಅನ್ಬೇಕ್ರಿ? ಮೋರ್ ಫಂಕ್ಷನ್ ಅಂತ ಹೋಗ್ಬೇಕ್ರಿ. ಇಲ್ಲ ಅದ ನೋಡ್ರಿ, ಡೇ ಅಂತಂದ್ರೆ ಇದು ಬಾರ್ ಟ್ಯಾಕ್ಸ್ ಅಂತ ಬರ್ತಾರೆ. ಹಿಂಗಂದ್ರೆ ಏನ್ರಿ ಅಂದ್ರೆ ನಾವು 1 2 3 ಅಂತ ನಾವು ಟೈಪ್ ಮಾಡಿದೇವ ಅಂದ್ರೆ ಅದು ಇಂಗ್ಲಿಷ್ನ ಸೆಂಟೆನ್ಸ್ ನಲ್ಲಿ ಪ್ರಿಂಟ್ ಆಗ್ಬೇಕ್ರಿ. 123 ಅಂತ ಪ್ರಿಂಟ್ ಆಗ್ಬೇಕ್ರಿ. ಆ ಫಾರ್ಮುಲಾ ರೀ, ಎವರೇಜ್ ರೀ, ಸಮ್ ರೀ, ಹೈಪರ್ ಲಿಂಕ್, ಕೌಂಟ್. ಆಮೇಲೆ ಇದ್ರಾಗ ಇನ್ನೊಂದ್ ಏನಂದ್ರೆ ಇತ್ತಿತ್ತಲಾಗೆ ಮೋಸ್ಟ್ ರೀಸೆಂಟ್ಲಿ ಯೂಸ್ಡ್ ಎನ್ನೋ ಕೂಡ ಇಲ್ಲಿ ಹಿಡ್ಕೊಂಡಿರ್ತದ್ರಿ ಅದನ್ನ, ಹೌದ್ರಾ? ನಾವಂತೀವಿ ನೋಡ್ರಿ ರೀಸೆಂಟ್ ಕಾಲ್, ಯಾರಿಗೂ ಕಾಲ್ ಬಂತ ನೋಡ್ರಿ ಅವಾಗ ಈ ಕಡೆ ಹೀಗೆ ಬಂದು ನೋಡೋದು, 5ಕ್ಕಿನ ಬಂದ ಅಥವಾ ಬೆಳಗ್ಗೆ 7ಕ್ಕೆ ಬಂದು ನೋಡೋದು, ರೀಸೆಂಟ್ ಕಾಲ್ನಾಗ ಇರ್ತದೆ ನೋಡ್ರಿ. ಹಂಗೆ ಈಗ ರೀಸೆಂಟ್ ಬಳಕೆ ಮಾಡಿರುವ ಒಂದಿಷ್ಟು ಫಂಕ್ಷನ್ಸ್ಗಳನ್ನ ಇದು ಸಂಗ್ರಹ ಮಾಡಿರ್ತದ್ರಿ. ನೆಕ್ಸ್ಟ್ ಕ್ಲಿಯರ್ ಆಗ್ಯದ್ರಿ ಇದನ್ರಿ? ಏನ್ ಪ್ರಾಬ್ಲಮ್ ಇಲ್ರ? ಮುಂದಕ್ಕೆ ಹೋಗೋಣ್ರಿ ರೀ. ನೆಕ್ಸ್ಟ್ ಇನ್ನು ಆಟೋ ಫಿಲ್ ಅನ್ನೋದು ಏನಾಗುತ್ತೆ ಅಂದ್ರೆ, ಈಗ ಇಲ್ಲಿ ಕಲಬುರಗಿ ಅಂತ ಸೆಲ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಸೆಲ್ ಯಾವ್ದ್ರಿ? D4 ಅದ ಸರ್. ಈಗ ಕಲಬುರಗಿ ಮ್ಯಾಲ್ನು ಕಲಬುರಗಿನೇ ಅದ ರೀ, ಕಲಬುರಗಿಲಿಂತ ಲೆಫ್ಟಿಗೆ ಮೋಹನ್ ಅದ ರೀ, ರೈಟಿಗೆ 20 ನಂಬರ್ ಆಯ್ತ್ರಿ, ಕೆಳಗಡೆನೂ ಕಲಬುರಗಿ. ಇದು ಕನ್ಫ್ಯೂಷನ್ ಅಂತ ಬೇಡ. ಇಲ್ಲಿ ಬೀದರ್ ತಗೊಳಮಂತ, ಬೀದರ್ ಎನ್ನುವ ಆಯ್ಕೆ ರೀ. ಓಕೆ, ಇದು ತಗೊಳಮಂತ್ರಿ. ಇಲ್ಲಿ ತಗೊಂಡು ಫಿಲ್ ಅಂತದ ನೋಡ್ರಿ, ಇಲ್ಲಿಗೆ ಹೋಗಿ ಕ್ಲಿಕ್ ಮಾಡೋಣ ಅಂತ. ಇಲ್ಲಿ ಏನಂದ್ರೆ ಡೌನ್ ಅಂದ್ಬಿಡೋಣ ಅಂತ. ಈಗ ಬೀದರ್ಕ್ಕಿಂತಲೂ ಕೆಳಗಡೆ ಯಾರದಾರ್ರಿ?
ಮ್ಯಾಲೆ ಯಾರಿದ್ದಾರ್ರಿ? ರಾಯಚೂರು ಅದ ಸರ್. ಈಗ ಇದನ್ನ ಡೌನ್ ಅಂತ ತಗೊಂಡೇವ ಅಂತಂದ್ರೆ ಏನಾಯ್ತ್ರಿ? ಮೇಲಿರುವಂತಹ ದತ್ತಾಂಶವು ಕೆಳಗಡೆ ಡೌನ್ ತಗೊಂಡಿವ್ರಿ. ನೆಕ್ಸ್ಟ್ ಇದು ಸ್ವಲ್ಪ ಕನ್ಫ್ಯೂಷನ್ ಆಯ್ತು ನಿಮಗೆ, ಆದ್ರೆ ಇದು ಎಕ್ಸಾಮ್ದಾಗ ಕೇಳಿನ್ರಿ ಒಂದ್ಸಲ. ಏನಂದ್ರೆ ಯಾವ್ದಾದ್ರು ಆಯ್ಕೆ ಮಾಡಿರುವ ದತ್ತಾಂಶವನ್ನ ಆ ಒಂದು ಸೆಲ್ನ ಪಕ್ಕದಲ್ಲಿರುವ ಅಥವಾ ಮೇಲೆ ಇರುವ, ಕೆಳಗೆ ಇರುವ, ಎಡಕ್ಕೆ ಇರುವ, ಬಲಕ್ಕೆ ಇರುವ ಒಟ್ಟಿನಲ್ಲಿ ಯಾವ್ದಾದ್ರು ದತ್ತಾಂಶನ ತಗೋಬೇಕಂದ್ರೆ ಯಾವ ಆಯ್ಕೆ ರೀ? ಇಲ್ಲಿರುವಂತಹ ಫಿಲ್ ಎನ್ನುವ ಆಯ್ಕೆ ರೀ. ನೆಕ್ಸ್ಟ್ ರೀ, ಇನ್ನ ಸಿರೀಸ್ ಅಂತ ಬರ್ತಾರೆ. ಸಿರೀಸ್ ಇದು ಸ್ವಲ್ಪ ಇಂಪಾರ್ಟೆಂಟ್ ರೀ. ಸಿರೀಸ್ ಜನರಲಿ ನಾವು ಸಿರೀಸ್ ಅಂತ ಎಲ್ಲಿ ಯೂಸ್ ಮಾಡ್ತೀರಿ ಹೇಳ್ರಿ? ಈಗ ಸದ್ಯಕ್ಕೆ ನಾವು ವೆಬ್ ಸಿರೀಸ್ನಾಗ ಯೂಸ್ ಮಾಡತ್ತೀವಿ ಸರ್, ಹೌದಲ್ರಿ? ಓಕೆ, ಎಕ್ಸಾಂಪಲ್ ಇಲ್ಲಿ 1 ಅಂತ ಕೊಟ್ಟಿನಿ ಸರ್. ನನಗೇನು ಬೇಕಾದ್ರಿ ಇದನ್ನ ಸೆಲೆಕ್ಟ್ ಮಾಡ್ಕೋತೀನಿ ಸರ್. ಇಲ್ಲಿ ಹೋಗಿ ಸಿರೀಸ್ ಅಂತ ಕೊಡ್ತೀನಿ ರೀ ಸರ್, ಕ್ಲಿಕ್ ಮಾಡ್ತೀನಿ ರೀ. ಇಲ್ಲಿ ನಮಗೆ ಕೇಳ್ತದೆ ರೀ ಒಂದು ಡೈಲಾಗ್ ಬಾಕ್ಸ್ನಾಗ. ಹಾ, ಇವೇ ರೇಡಿಯೋ ಬಟನ್ಗಳು ನೋಡ್ರಿ. ಈಗ ರೌಂಡ್ ಬಂದವಲ್ರಿ ಇವು ರೇಡಿಯೋ ಬಟನ್. ಈ ತರ ಬಂದಿದ್ದಕ್ಕೆ ಏನಂತಿದ್ರಿ? ಚೆಕ್ ಬಾಕ್ಸ್ ಅಂದಿರಿ. ಓಕೆ, ನನಗೇನ್ ಬೇಕು ಸರ? ಈ ಕಾಲಮ್ದಾಗ ನಂಬರ್ಗಳು ಬೇಕಾಗ್ಯಾವ್ರಿ. ಏನ್ ಬೇಕಂದ್ರೆ ಲೀನಿಯರ್ ಅಂತ ಕರಿತೀವ್ರಿ. ಲೀನಿಯರ್ ಅಂದ್ರೆ ಏನ್ರಿ? ಅಮ್ಮ ಸ್ಟ್ರೇಟ್. ಅಚ್ಚಾ, ಇಲ್ಲಿ ಇದು ಸ್ವಲ್ಪ ಚೇಂಜ್ ಆಗ್ತದ್ರಿ. ಅಂದ್ರೆ ನಾವು ಎಲ್ಲಿ ಸ್ಕಿಪ್ ಮಾಡ್ಲಾರ್ದೆ, ಅಂದ್ರೆ ಈಗ 1 2 3 4 5 ಬೇಕಾ, ರೈಟ್? ಅದನ್ನ ಆಗ್ತದ್ರಿ. ಓಕೆ, ನೆಕ್ಸ್ಟ್ ಕಾಲಮ್ದಾಗ ಬೇಕು. ಈಗ ನನಗ ಸ್ಟೆಪ್ ವ್ಯಾಲ್ಯೂ ಏನ್ ಬೇಕು? ಒಂದರಲ್ಲಿ ಸ್ಟಾರ್ಟ್ ಆಗ್ಬೇಕ್ರಿ. ಅದು ಸ್ಟಾಪ್ ವ್ಯಾಲ್ಯೂ ಎಲ್ಲಿ ಬೇಕ್ರಿ? 50ರ ತನಕ ಬೇಕ್ರಿ ಸರ್. ಈಗ 50 ಅಂತ ಕೊಟ್ಟು ಓಕೆ ಅಂತೇನ್ರಿ. ಈಗ ಇದು ಎಲ್ಲಿ ತಾನೇ ಎಂಟ್ರಿ ಆಗಿರ್ತಾನೆ ನೋಡ್ರಿ ಸರ್, ನಂಬರ್ 50ರ ತನಕ ತಾನೇ ಎಂಟ್ರಿ ಆಗಿರ್ತದೆ. ಸೊ ಯಾವುದಾದ್ರೂ ಪ್ರಸ್ತುತ ಸ್ಪ್ರೆಡ್ ಶೀಟ್ ನಲ್ಲಿ 1ರಿಂದ 50ನೇ ನಂಬರ್ ಅಥವಾ 1ರಿಂದ 100ನೇ, 1ರಿಂದ 10ನೇ ನಂಬರ್ ತನಕನು ಒಟ್ಟಿಗೆ ನಾನು ಎಂಟರಿ ಮಾಡಲು ಆಯ್ಕೆ ಮಾಡುವಂತಹ ಆಯ್ಕೆನೇ ರೀ ಸೀರೀಸ್ ಅಂತ ಕರಿತೀವ್ರಿ. ಕ್ಲಿಯರ್ ಅದರ? ಇದು ಎಕ್ಸಾಮ್ದಾಗ ಅವಾಗ ಅವಾಗ ಕೇಳ್ತಾ ಇದ್ದಾರೆ, ಇದೊಂದು ಸ್ವಲ್ಪ ಗೊತ್ತಿರ್ಬೇಕ್ರಿ. ಇನ್ನ ಇದು ಬಿಟ್ರ ಕ್ಲಿಯರ್ ರೀ. ಇಲ್ಲಿ ಒಂದ್ ಸ್ವಲ್ಪ ಕ್ಲಿಯರ್ ಅಂತ ಬಂದಾಗ ಇಲ್ಲೊಂದ್ ಚೂರ್ ಚೇಂಜ್ ಅದ ರೀ. ಇಲ್ಲಿಗೆ ಬರೋಣ ಅಂತ, ರಾಜ್ ಅಂತ ಅನ್ನೋದಕ್ಕೆ ಬರೋಣ ಅಂತ ಈ ಶೀಟ್ ಮೇಲೆ ರೀ. ಇವಕ್ಕೆ ಸೆಲೆಕ್ಟ್ ಮಾಡ್ಕೋತೀನಿ ರೀ. ಈಗ ನನಗೆ ಇದಕ್ಕೆ ಬೋಲ್ಡ್ ಮಾಡ್ಬೇಕಾಗ್ಯದ, ದನ್ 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 ಶಾರ್ಟ್ ಕಟ್ ಕೀ ಹೇಳ್ಬಿಡ್ತೀರಾ ರೀ? ಕಂಟ್ರೋಲ್ ಬಿ ಅಂದ್ರಲ್ರಿ. ಓಕೆ, ಕಂಟ್ರೋಲ್ ಪ್ಲಸ್ ಬಿ ಅಂದ್ರಿ. ಇದು ಕಲರ್ ಹಾಕೋಬೇಕಾಗ್ಯದ. ಓಕೆ, ನೆಕ್ಸ್ಟ್ ಆಮೇಲೆ ಈಗ ಸಿಟಿ ಹೆಸರುಗಳೆಲ್ಲಾನು ಇಟ್ಯಾಲಿಕ್ ಮಾಡ್ತೀನಿ. ಶಾರ್ಟ್ ಕಟ್ ಕೀ ಹೇಳ್ತೀರಾ ದನ್ ಅಂತ? ಆಯ್ರಿ ಸರ್. ಈಗ ಇಲ್ಲಿ ಕೆಳಗಡೆ 1 2 3 ಅಂತ ಬಂದ್ ನೋಡ್ರಿ, ಇದಕ್ಕೆ ಅಂಡರ್ಲೈನ್ ಮಾಡ್ಬೇಕಾಗ್ಯದ್ರಿ. ಕಂಟ್ರೋಲ್ you ರೀ ಸರ್. ಓಕೆ, ಆಮೇಲೆ ಇವಕ್ಕೆ ನೇಮ್ಗಳಿಗೆಲ್ಲ ಬೇರೆ ಕಲರ್ ಕೊಡೋಣ ಅಂದ್ರೆ ರೀ. ಓಕೆ ಸರ್, ನೀವು ಬೋಲ್ಡ್ ಇಟಾಲಿಕ್ ಅಂಡರ್ಲೈನ್ ಅಂತ ಹೇಳಿರಿ ಸರ್, ಕಲರ್ದೇ ನೀವು ಶಾರ್ಟ್ ಕಟ್ ಕೀ ಹೇಳಿಲ್ಲ ನೋಡ್ರಿ, ಹೌದಲ್ರಿ? ಹೇಳಿನ್ರೆ? ಇಲ್ರಿ. ಓಕೆ, ಇದಕ್ಕೊಂದು ಕಲರ್ ಹಾಕ್ಬೇಡೋಣ ಅಂತ್ರಿ ರೀ. ಓಕೆ, ನೆಕ್ಸ್ಟ್ ಇಷ್ಟ ಅದ ರೀ. ಈಗ ಇದನ್ನ ಆಯ್ಕೆ ಮಾಡ್ಕೋತೀನಿ ನಾನು, ಇವೆಲ್ಲ ಆಯ್ಕೆ ಮಾಡ್ಕೊಂಡು ಇಲ್ಲಿ ಕ್ಲಿಯರ್ ಅನ್ನೋದಕ್ಕೆ ಬರ್ತೀನಂತ್ರಿ. ಕ್ಲಿಯರ್ ಇಲ್ಲಿ ನೋಡ್ಬೇಕ್ರಿ, ಕ್ಲಿಯರ್ ಆಲ್ ಅಂತ ಆಯ್ತ್ರಿ, ಹೌದ್ರಾ? ಕ್ಲಿಯರ್ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ಎಲ್ಲ ರೀ ಏನೇನದ ಎಲ್ಲ ತೆಗೆದು ಹಾರೋಡಿತೈತಿ, ಹೌದ್ರಾ ರೀ? ಇಲ್ಲಿ ಒಂದು ಆಯ್ಕೆ ಮಾಡಿಲ್ಲ, ಅದು ಅಷ್ಟೇ ಹೋಗ್ಕೊಂಡಿರ್ತದೆ ಇಲ್ಲಿ 0 ಅಂತ ರೀ. ನೆಕ್ಸ್ಟ್ ಇಲ್ಲ ಸರ್, ನಮ್ಮ ಮತ್ತೆ ಬೇಕಾಗಿದ್ರಿ ಈಗ ಅದನ್ನ ಏನ್ ಮಾಡ್ತೀರಿ? ಶಾರ್ಟ್ ಕಟ್ ಕೀರಿ Control plus Z ರೀ. ಓಕೆ ರೀ ಸರ್. ಈಗ ಕ್ಲಿಯರ್ ಆಲ್ ಅಂದ್ರ ಆಯ್ಕೆ ಮಾಡಿರುವ ಎಲ್ಲಾ ದತ್ತಾಂಶಗಳನ್ನ ಅಳಿಸಿ ಹಾಕಲು ಅಂತ ಹೇಳ್ತೀವ್ರಿ. ಈಗ ಎರಡನೇ ಆಯ್ಕೆ ಏನಂದ್ರ ಕ್ಲಿಯರ್ ಫಾರ್ಮ್ಯಾಟ್ ಅಂತದ ರೀ. ಇದನ್ನ ಕ್ಲಿಕ್ ಮಾಡ್ತೀನಿ ರೀ. ಈಗ ಏನ್ ಹೋಯ್ತ್ರಿ? ಪ್ರಸ್ತುತ ದತ್ತಾಂಶಗೆ ಸೇರಿಸಲ್ಪಟ್ಟ ಎಲ್ಲಾ ಫಾರ್ಮ್ಯಾಟ್ಗಳ್ರಿ. ಫಾರ್ಮ್ಯಾಟ್ ಅಂದ್ರೆ ಸರ ಬೋಲ್ಡ್ ಇರ್ಬೋದ್ರಿ, ಇಟ್ಯಾಲಿಕ್ ಇರ್ಬೋದ್ರಿ, ಅಂಡರ್ಲೈನ್ ಇರ್ಬೋದ್ರಿ, ಕಲರ್ ಇರ್ಬೋದ್ರಿ. ಅವೆಲ್ಲ ಇದ್ರಂತ ಕ್ಲಿಯರ್ ಆಯ್ತ್ರಾ ರೀ? ಅದು ಗೊತ್ತಿರ್ಬೇಕು ನೋಡ್ರಿ. ಕ್ಲಿಯರ್ ಫಾರ್ಮ್ಯಾಟ್ಗೂ ಮತ್ತು ಕ್ಲಿಯರ್ ಇರುವ ಆಲ್ ಕ್ಲಿಯರ್ ಇರುವ ವ್ಯತ್ಯಾಸ ರೀ. ನೆಕ್ಸ್ಟ್ ರೀ, ಕ್ಲಿಯರ್ ಕಂಟೆಂಟ್ ರೀ. ಕಂಟೆಂಟ್ ಏನ್ ನಾವೆಲ್ಲ ಡಿಲೀಟ್ ಮಾಡ್ತಾರ್ರಿ, ಡಿಲೀಟ್ ಆಗ್ಯದ್ರಿ ರೀ. ಓಕೆ, ಕಂಟೆಂಟ್ ಅಂದ್ರೆ ಅಲ್ಲಿ ಇರುವಂತ ಎಲ್ಲ ಅನ್ನಂಗೆ ರೀ ಅದನ್ನು ಕೂಡ. ನೆಕ್ಸ್ಟ್ ರೀ, ಈಗ ಇದು ಅಂಡು ಮಾಡ್ಕೊಂಡ್ಬಿಡೋಣ ಅಂತ್ರಿ ಒಂದ್ ಸೆಕೆಂಡ್ ರೀ. ನೆಕ್ಸ್ಟ್ ಆಮೇಲೆ ಇನ್ನೊಂದು ಸ್ಟೆಪ್ ಅಂಡು ಹೋಗೋಣ. ಆಮೇಲೆ ಕ್ಲಿಯರ್ ಕಮೆಂಟ್ಸ್, ಇದ್ರಾಗ ಯಾವ ಕಮೆಂಟ್ ಇಲ್ಲ, ಗೊತ್ತಾಗಲ್ಲ. ಕಮೆಂಟ್ ಇದಕ್ಕೊಂದು ಹಾಕ್ಬಿಡೋಣ ಅಂತ, ಈಗ ನೋಡ್ಬೋಣ ಅಂತ. ರಿಯಲಿ ಸಾರಿ, ಮೋಹನ್ ಅವ್ರಿಗೆ ಕಮೆಂಟ್ ಹಾಕ್ಬಿಡೋಣ ಅಂತ. ಹೌದ್ರಾ ರೀ? ರಿವ್ಯೂನ ಬರ್ರಿ, ಕಮೆಂಟ್ ಅಂದ್ಬಿಡೋಣ ಅಂತ. He is CET student ಅಂತ ಹಾಕ್ಬಿಡೋಣ ಅಂತ್ರಿ. ಸುಮ್ಮನೆ ಇವ್ರ ಬಗ್ಗೆ ಕಮೆಂಟ್ ಹಾಕೀನ್ರಿ, ಹೌದಾ? ಈಗ ಹೊರಗಡೆ ಕ್ಲಿಕ್ ಮಾಡ್ರಿ, ಇಲ್ಲಿ ರೆಡ್ ಅನ್ರಿ, ಈಗ ಕಾಣತ್ತ ನೋಡ್ರಿ, ರೆಡ್ ಬಂದ್ರೆ ಮೂಲ್ಯಾಗ್ರಿ. ಸೊ ಅವಾಗ ಹೇಳಿದ್ನಲ್ರಿ, ಹಸಿರು ಚುಕ್ಕೆ ದೋಷ, ರೆಡ್ ಚುಕ್ಕೆ ಅಥವಾ ಕೆಂಪು ಚುಕ್ಕೆ ಕಮೆಂಟ್ ರೀ. ಈಗ ನಾನು ಆಯ್ಕೆ ಮಾಡ್ಕೋತೀನಿ ರೀ. ಇದನ್ನ ಮತ್ತೆ ಆಯ್ಕೆ ಮಾಡ್ಕೊಂಡು ಓಕೆ, ಇಲ್ಲಿಗೆ ಬಂದು ಹೋಮ್ನಲ್ಲಿ ಈ ಕ್ಲಿಯರ್ ಎನ್ನುವ ಆಯ್ಕೆದಾಗ ಬಂದು ಕಮೆಂಟ್ಸ್ ಅಂತ ಕ್ಲಿಕ್ ಮಾಡ್ತೀನಿ ರೀ. ಅಲ್ಲಿ ಹೋಯ್ತ್ರೆ ಕೆಂಪು ಚುಕ್ಕೆ ಹೋಯ್ತ್ರೆ, ಕೆಂಪು ಚುಕ್ಕೆ ಹೋಗ್ಯದಂದ್ರೆ ಅರ್ಥ ಏನ್ರಿ? ಕಮೆಂಟ್ ಡಿಲೀಟ್ ಆಗ್ಯದ ಅಂತ ಅರ್ಥ ರೀ. ಸೊ ಇದ್ರ ಸ್ವಲ್ಪ ಗೊತ್ತಿರ್ಬೇಕು ನಮಗೆ. ಒಂದು ಬಾರಿ ಎರಡು ಬಾರಿ ಕೇಳ್ಯಾರಿ ಏನಂತಂದ್ರೆ ಕ್ಲಿಯರ್ ಫಾರ್ಮ್ಯಾಟ್ ಪ್ರಸ್ತುತ ಅದೇ ಕ್ಲಿಯರ್ ಕಮೆಂಟ್ ಅನ್ನುವ ಒಂದು ಆಯ್ಕೆ ರೀ. ಕ್ಲಿಯರ್ ಅದಾರೆ? ತಿಳಿದ್ರಿ? ಚಲೋ ಸರ್, ಮುಂದಕ್ಕೆ ಹೋಗೋಣ್ರೆ.